ಅರ್ಜುನ್ ಆರ್ಯನ ಮುಂದೆ ಸ್ನೇಹದ ಹಸ್ತ ಚಾಚಿ ಫ್ರೆಂಡ್ಸ್ ಎಂದಿದ್ದ. ಅವನ ಹಸ್ತಕ್ಕೆ ಹಸ್ತ ಬೆಸೆದವನು ಖಂಡಿತವಾಗಿಯೂ, ಆದರೆ ಒಂದು ಕಂಡೀಷನ್, ನನ್ನನ್ನು ನೀವು ತಾವು ಎಂದೆಲ್ಲ ಮಾತನಾಡಿಸಬೇಡಿ, ಆರುನ ಹೇಗೆ ಮಾತನಾಡಿಸುತ್ತೀರೋ ನನ್ನನ್ನು ಹಾಗೆ ಮಾತನಾಡಿಸಿ ಎಂದ ಆರ್ಯನಿಗೆ ಅದೇ ರೂಲ್ಸ್ ನಿಮಗೂ ಅಪ್ಲೈ ಆಗುತ್ತೆ ಎಂದಿದ್ದ ಅರ್ಜುನ್. ಮುಂದೆ ಅವರು ಮಾತನಾಡಿದ್ದೆಲ್ಲ ಪ್ರಾಜೆಕ್ಟ್ ಬಗ್ಗೆ ಅಷ್ಟೆ. ಆದರೆ ಯಾವುದೋ ಫೈಲ್ ಹಿಡಿದು ಅರ್ಜುನ್ ಜೊತೆ ಮಾತನಾಡಬೇಕು ಎಂದು ಬಂದ ಆರಾಧ್ಯಳ ಕಿವಿಗೆ ಅವರ ಮಾತುಗಳೆಲ್ಲವೂ ತಲುಪಿದ್ದವು. ಅವರಿಬ್ಬರ ಸ್ನೇಹ ಕಂಡು ಕೊಂಚ ಸಮಾಧಾನವಾಯಿತು ಅವಳಿಗೆ. ಜೊತೆಗೆ ಆರ್ಯ ಅರ್ಜುನ್ನಲ್ಲಿ ಕ್ಷಮೆ ಕೇಳಿದ್ದು ಅವಳ ಮನದಲ್ಲಿ ಎದ್ದಿದ್ದ ಅಸಮಾಧಾನ ಅಲೆಗಳನ್ನು ಕೊಂಚ ಶಾಂತಗೊಳಿಸಿತ್ತು. ಅಂದು ಆರ್ಯ ತನ್ನ ಬಗ್ಗೆ ಅನುಮಾನಪಟ್ಟ ಎನ್ನುವುದಕ್ಕಿಂತ ಹೆಚ್ಚಾಗಿ ಅರ್ಜುನ್ ಕಣ್ಣಲ್ಲಿ ಕಂಡ ನೀರು ಅವಳ ಮನವನ್ನು ಕದಡಿತ್ತು. ಜೊತೆಗೆ ಅನುಮಾನದ ಸಂಬಂಧಗಳಿಗೆ ಆಯಸ್ಸು ಕಡಿಮೆ ಎಂಬ ಆಲೋಚನೆ ಅವಳನ್ನು ಹೆಚ್ಚು ಕಾಡಿತ್ತು. ಆದರೆ ಈಗ ಆರ್ಯನಿಂದ ದೂರ ಹೋಗುವ ಅವಳ ನಿರ್ಧಾರ ಕೊಂಚ ಕೊಂಚವೇ ಸಡಿಲಗೊಳ್ಳತೊಡಗಿತು. ಇರುವ ಸತ್ಯವನ್ನೆಲ್ಲ ಆರ್ಯನ ಬಳಿ ಒಮ್ಮೆ ಹೇಳಿಬಿಡಲೆ ಎಂದೆನಿಸಿದರೂ ಮರುಕ್ಷಣವೇ ಇಲ್ಲ, ಅವನು ನನ್ನನ್ನು ನಂಬುವುದಿಲ್ಲ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಿದ್ದಳು. ಅದೇ ಸಮಯಕ್ಕೆ ಒಳ ಬಂದ ಅವಳ ಪಿ ಎ, ಮೇಡಮ್, ಈಗ ವರ್ಧನ್ ಗ್ರೂಪ್ ಆಫ್ ಕಂಪನಿ ಜೊತೆ ಮೀಟಿಂಗ್ ಫಿಕ್ಸ್ ಆಗಿದೆ, ಆರ್ಯವರ್ಧನ್ ಸರ್ ಮೀಟಿಂಗ್ ಹಾಲ್ನಲ್ಲಿ ನಿಮಗಾಗಿ ಕಾಯುತ್ತಿದ್ದಾರೆ ಎಂದಿದ್ದಳು. ಮೀಟಿಂಗ್ಗೆ ಮಾನಸಿಕವಾಗಿ ಸಿದ್ಧಗೊಳಿಸಿಕೊಂಡು ಹೊರಟಿದ್ದಳು. ಅಲ್ಲಿ ಇದ್ದಿದ್ದು ಆರ್ಯ ಹಾಗೂ ಅರ್ಜುನ್ ಇಬ್ಬರೇ. ಆರಾಧ್ಯ ಬಂದ ಕೂಡಲೇ ಕೆಲಸದ ನೆಪ ಹೇಳಿ ಅವರಿಬ್ಬರನ್ನು ಬಿಟ್ಟು ಹೋಗಿದ್ದ ಅರ್ಜುನ್ ಆರಾಧ್ಯ ಹೇಳಿದಂತೆ ಕೆಲವು ಬದಲಾವಣೆಗಳನ್ನು ಮಾಡಿ ಅದರೊಟ್ಟಿಗೆ ಕೆಲವು ಹೊಸ ಹೊಸ ಐಡಿಯಾಗಳನ್ನು ಸೇರಿಸಿ ಪ್ರಾಜೆಕ್ಟನ್ನು ಪ್ರೆಸೆಂಟ್ ಮಾಡಿದ ಆರ್ಯ. ಅವನ ಐಡಿಯಾಗಳು ನಿಜಕ್ಕೂ ಆರಾಧ್ಯಳನ್ನು ಇಂಪ್ರೆಸ್ ಮಾಡಿದ್ದವು. ಕೊನೆಗೂ ಪ್ರಾಜೆಕ್ಟ್ ಓಕೆ ಮಾಡಿ ಸೈನ್ ಮಾಡಿದ್ದಳು. ಅಲ್ಲಿ ಇದ್ದಿದ್ದು ಕೇವಲ ಕ್ಲೈಂಟ್ ಹಾಗೂ ಕಸ್ಟಮರ್ ಸಂಬಂಧ ಅಷ್ಟೇ. ಪ್ರೊಸೀಜರ್ ಎಲ್ಲ ಮುಗಿದ ಮೇಲೆ ಅಲ್ಲಿಂದ ಹೊರಡಲು ಹೊರಟ ಆರಾಧ್ಯಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡಿದ್ದ ಆರ್ಯ. ಅವನು ಎಳೆದ ರಭಸಕ್ಕೆ ಅವನ ಎದೆ ಮೇಲೆ ಕೈ ಊರಿ ಸಮತೋಲನ ಕಾಯ್ದುಕೊಂಡವಳು ತಲೆ ಎತ್ತಿದರೆ ಅವನು ಮಾತ್ರ ಅವಳನ್ನು ನೋಡುವುದರಲ್ಲಿ ತಲೀನ. ಇಷ್ಟು ಹೊತ್ತು ಗಂಭೀರವಾಗಿ ಪ್ರಾಜೆಕ್ಟ್ ಬಗ್ಗೆ ಮಾತನಾಡಿದವನು ಇವನೇನಾ ಅನ್ನುವಷ್ಟು ತುಂಟತನ ತುಂಬಿತ್ತು ಆ ಕಂಗಳಲ್ಲಿ. ಅವನ ನೋಟ ಎದುರಿಸಲಾಗದೆ ತಲೆ ತಗ್ಗಿಸಿ ಬಿಟ್ಟಳು ಹುಡುಗಿ. ಅವನ ಒಂದು ಕೈ ಅವಳ ಸೊಂಟ ಹಿಡಿದಿದ್ದರೆ ಮತ್ತೊಂದು ಕೈ ಅವಳ ಮುಂಗುರುಳ ಜೊತೆ ಆಡುವುದರಲ್ಲಿ ತಲೀನ. ಅವಳ ಮುಂಗುರುಳನ್ನು ಹಿಂದೆ ಸರಿಸಿದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹಣೆಗೆ ಚುಂಬಿಸಿದ್ದ. ಅವನ ಮಧುರ ತುಟಿಗಳ ಸ್ಪರ್ಶಕ್ಕೆ ಸೋತು ಕಣ್ಣು ಮುಚ್ಚಿದವಳ ರೀತಿಯೇ ಒಪ್ಪಿಗೆ ಎಂದು ಪರಿಗಣಿಸಿದವ ಅವಳ ನಯನಗಳಿಗೆ ಹಾಗೂ ಕೆನ್ನೆಗಳಿಗೆ ಚುಂಬಿಸಿ ಇನ್ನೇನು ತುಟಿಗಳ ಮೇಲೆ ಮುತ್ತಿಡಬೇಕು ಎನ್ನುವಷ್ಟರಲ್ಲಿ ನೆನಪಾಗಿತ್ತು ಅವಳ ಕಣ್ಣೀರು ತುಂಬಿದ ಮುಖ. ಮೊನ್ನೆ ಮಾಡಿದಂತೆ ದುಡುಕಿ ನಡೆದುಕೊಂಡು ಅದರಿಂದ ಅವಳಿಗೆ ನೋವಾದರೆ ಎಂಬ ಆಲೋಚನೆ ಬಂದ ಕೂಡಲೇ ಅವಳನ್ನು ಬಿಟ್ಟು ಸರಿದು ನಿಂತವನು ಸಾರ್ಯಾರು ಎಂದಷ್ಟು ಹೇಳಿ ಅಲ್ಲಿಂದ ಹೊರಟು ಬಿಟ್ಟ. ಅವನು ಏಕೆ ಕ್ಷಮೆ ಕೇಳಿದ್ದನೆಂದು ಅರ್ಥವೇ ಆಗಲಿಲ್ಲ ಅವಳಿಗೆ. ಹೋಗುವ ಮುನ್ನ ಅರ್ಜುನನ್ನು ಭೇಟಿ ಮಾಡಿ ಹೇಗಾದರೂ ಮಾಡಿ ಇವತ್ತು ಆರು ಗಂಟೆಯವರೆಗೂ ಮನೆಗೆ ಬರದಂತೆ ನೋಡಿಕೋ ಅಚ್ಚು, ಆರು ಗಂಟೆಗೆ ನಾನೇ ಅವಳನ್ನು ಪಿಕ್ ಮಾಡ್ತೀನಿ ಎಂದವನು ಅವನ ಸರ್ಪ್ರೈಸ್ ಬಗ್ಗೆ ಸಹ ತಿಳಿಸಿ ಹೊರಟಿದ್ದ.
ಇತ್ತ ಆರಾಧ್ಯ ಎಷ್ಟೇ ಪ್ರಯತ್ನಿಸಿದರೂ ಕೆಲಸದಲ್ಲಿ ಏಕಾಗ್ರತೆ ಇಲ್ಲವಾಗಿತ್ತು. ಪದೇ ಪದೇ ಮನಪಟಲದಲ್ಲಿ ಹಾದು ಹೋಗುವ ಹಾಗೇನ ಆರ್ಯನ ಮುಖ, ಅವನ ಸಿಹಿ ಕಾಣಿಕೆಗಳನ್ನು ನೆನಪಿಸಿ ನವಿರಾದ ಭಾವಗಳು ಉದಯಿಸತೊಡಗಿದ್ದವು. ಇಂದು ಅವನ ಕಣ್ಣಲ್ಲಿ ಕಂಡ ಒಲವಿನ ಮಹಾಪೂರ ಇವನ ಮೇಲಿನ ಪ್ರೀತಿ ಹಾಗೂ ನಂಬಿಕೆಯನ್ನು ಅಧಿಕಗೊಳಿಸಿತು. ತನ್ನವನ ತುಂಟತನ ನೆನೆದವಳ ಮುಖದಲ್ಲಿ ನಗು ತನ್ನಾಗೆ ಅರಳಿತು. ಆರಾಧ್ಯಳ ಬಳಿ ಪ್ರಾಜೆಕ್ಟ್ ವಿಷಯ ಮಾತನಾಡಲು ಬಂದ ಅರ್ಜುನ್ ಅವಳು ಇಹವನ್ನೇ ಮರೆತು ನಗುವುದು ಕಂಡು ಅವಳನ್ನು ಛೇಡಿಸಿ ರೇಗಿಸಿ ಒಂದೆರಡು ಏಟುಗಳನ್ನು ಸಹ ತಿಂದಿದ್ದ. ಆದರೂ ಅವಳ ಲಜ್ಜೆ ಮಾತ್ರ ಇನ್ನೂ ಕಡಿಮೆಯಾಗಿರಲಿಲ್ಲ. ಇಂದೇಕೋ ಭಾವನೆಗಳಿಗೆ ಕಡಿವಾಣ ಹಾಕಲು ಸೋತು ಬಿಟ್ಟಿದ್ದಳು ಹುಡುಗಿ. ಅದನ್ನು ಕಂಡ ಅರ್ಜುನ್ ಅವಳನ್ನು ಮತ್ತಷ್ಟು ರೇಗಿಸಿ ಅಲ್ಲಿಂದ ಹೋಗಿದ್ದ. ಕೆಲಸ ಮಾಡುವ ಮನಸ್ಸಾಗದೆ ಬೇಗನೆ ಮನೆಗೆ ಹೊರಟವಳನ್ನು ತಡೆದ ಅರ್ಜುನ್ ಹಾಗೂ ಆರು ಗಂಟೆಯವರೆಗೂ ಅವಳನ್ನು ಉಳಿಸಿಕೊಂಡಿದ್ದ. ಆರು ಗಂಟೆಗೆ ಅವಳನ್ನು ಕರೆದುಕೊಂಡು ಹೋಗಲು ಆರ್ಯ ಬಂದಾಗ ಆಶ್ಚರ್ಯವಾಗಿತ್ತು ಅವಳಿಗೆ. ಅವನು ಅರ್ಜುನ್ಗೆ thanks ಹೇಳಿದಾಗಲೇ ತಿಳಿದಿದ್ದು ಅರ್ಜುನ್ ತನ್ನನ್ನು ಬೇಕೆಂದೇ ತಡೆದು ಇಲ್ಲಿ ಉಳಿಸಿಕೊಂಡನೆಂದು. ಹೋಗುವ ಮುನ್ನ ಅವನೆಡೆಗೆ ಒಂದು ಉರಿನೋಟ ಬೀರಿ ಹೋಗಿದ್ದು ಅವಳು. ಆದರೆ ಗೆಳತಿಯ ಸ್ವಭಾವದ ಅರಿವಿದ್ದಿದ್ದ ಅರ್ಜುನ್ ತನಗಲ್ಲವೆಂಬಂತೆ ನಕ್ಕು ಸರಿದು ಹೋಗಿದ್ದ. ಆರ್ಯನೊಂದಿಗೆ ಹೊರ ಹೋದ ಮೇಲೆ ಅವಳಿಗೆ ತಿಳಿದಿದ್ದು ಅವನು ಬೈಕ್ನಲ್ಲಿ ಬಂದಿದ್ದಾನೆಂದು. ಎಷ್ಟೋ ವರ್ಷಗಳ ನಂತರ ಅವನ ಬೈಕ್ನಲ್ಲಿ ಕುಳಿತವಳಿಗೆ ಸಂಕೋಚ, ದುಃಖ, ಕೋಪ ಎಲ್ಲವೂ ಒಟ್ಟಿಗೆ ಬಂದಿದ್ದವು. ಮೊದಲೆಲ್ಲ ಅವನನ್ನು ಕಾಡಿಸಿ ಪೀಡಿಸಿ ಅವನೊಂದಿಗೆ ಗಂಟೆಗಟ್ಟಲೆ ಬೈಕ್ ಮೇಲೆ ಲಾಂಗ್ ಡ್ರೈವ್ ಹೋಗುತ್ತಿದ್ದವಳಿಗೆ ಇಂದು ಆ ಉತ್ಸಾಹವೇ ಇರಲಿಲ್ಲ. ಇಷ್ಟು ಹೊತ್ತು ಮನದಲ್ಲಿ ಮನೆ ಮಾಡಿದ್ದ ಸಂಭ್ರಮ ಹಳೆಯ ನೆನಪುಗಳ ದಾಳಿಗೆ ಕೊಚ್ಚಿ ಹೋಗಿತ್ತು. ಬಾಡಿದ ಅವಳ ಮುಖ ಕಂಡವನಿಗೆ ಅವಳ ಮನಸ್ಥಿತಿ ಅರ್ಥವಾಯಿತಾದರೂ, ನೀನು ಇದನ್ನೆಲ್ಲ ಎದುರಿಸಲೇಬೇಕು ಆರು, ಕಣ್ಣೆದುರೇ ಇದ್ದಾಗಲೂ ಎದುರಿಸಿ ನಿಂತು ಜೀವನ ನಡೆಸುವುದು ಕಲಿಯಬೇಕು, ಆಗ ಮಾತ್ರ ನೆಮ್ಮದಿಯಾಗಿ ಇರೋಕೆ ಸಾಧ್ಯ ಎಂದುಕೊಂಡವನು ಬೈಕ್ ಸ್ಟಾರ್ಟ್ ಮಾಡಿದ. ಅವಳು ಹಿಂದೆ ಕುಳಿತಳಾದರೂ ಅವನನ್ನು ತಬ್ಬಿ ಹಿಡಿಯಲು ಏನೋ ಹಿಂಜರಿಕೆ. ಕೊನೆಗೂ ಅವನ ಭುಜ ಹಿಡಿದು ಕುಳಿತವಳು ಹಂಪ್ಸ್ ಬಂದಾಗ ಅವನು ಹಾಕಿದ ಬ್ರೇಕ್ಗೆ ಅವನನ್ನು ತಬ್ಬಿಯೇ ಬಿಟ್ಟಳು. ಅವನು ಮಾತ್ರ ತುಟಿಯಂಚಲ್ಲಿ ನಗುತ್ತಾ ಗಾಡಿ ಓಡಿಸುತ್ತಿದ್ದ. ಆರ್ಯ, ಯಾಕೆ ಇವತ್ತು ಅವರೇ ಖುದ್ದಾಗಿ ಬಂದು ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದಾರೆ ಎನಿಸಿದರು ಕೇಳುವ ಗೋಜಿಗೆ ಹೋಗದವಳು ಬೈಕ್ ಮನೆಯ ಹಾದಿ ಬಿಟ್ಟು ಬೇರೆ ಕಡೆ ತಿರುಗಿದಾಗ ತಡೆಯಲಾರದೆ ಕೇಳಿಯೇ ಬಿಟ್ಟಳು. ಆರ್ಯ, ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ ನನ್ನನ್ನು ಎಂದವಳಿಗೆ ಅವನ ನಗುವೊಂದೇ ಉತ್ತರ. ಸ್ವಲ್ಪ ಸಮಯದ ನಂತರ ಅವನ ಬೈಕ್ ಬಂದು ನಿಂತಿದ್ದು ಹೊರವಲಯದ ಒಂದು ಬಂಗಲೆಯ ಮುಂದೆ. ಅದನ್ನು ನೋಡಿದರೇನೆ ತಿಳಿಯುತ್ತಿತ್ತು ಅದೊಂದು ಫಾರ್ಮ್ ಹೌಸ್ ಎಂದು. ಜೊತೆಗೆ ಹೊರಗೆ ಲೈಟ್ ಅಲಂಕಾರಗಳನ್ನು ನೋಡಿದವಳು ಬಹುಶಃ ಯಾವುದೋ ಪಾರ್ಟಿ ಅಥವಾ ಫಂಕ್ಷನ್ ಇರಬೇಕು ಎಂದುಕೊಂಡೇ ಬೈಕ್ನಿಂದ ಇಳಿದಿದ್ದಳು. ಅವಳು ಇಳಿದ ಕೂಡಲೇ ಅವಳ ಕಣ್ಣು ಮುಚ್ಚಿ ಸ್ವಲ್ಪ ದೂರ ಕರೆ ತಂದವನು ಕೈಬಿಟ್ಟಿದ್ದ. ಕಣ್ತೆರೆದು ನೋಡಿದವಳ ಮುಂದೆ ಕಂಡದ್ದು ಕತ್ತಲು ಮಾತ್ರ. ಸುತ್ತ ತಿರುಗಿ ನೋಡಿದರೂ ಆರ್ಯನ ಸುಳಿವಿರಲಿಲ್ಲ. ಅರೆ, ಇಷ್ಟು ಹೊತ್ತು ಇಲ್ಲಿ ಲೈಟ್ಗಳ ಅಲಂಕಾರವಿತ್ತಲ್ಲ ಎಂದು ಯೋಚಿಸುತ್ತಾ ನಿಂತಿದ್ದವಳ ಮುಂದೆ ಇದ್ದಕ್ಕಿದ್ದಂತೆ ಒತ್ ಒತ್ತಿಕೊಂಡ ನೂರಾರು ದೀಪಗಳನ್ನು ಕಂಡವಳು ಆಶ್ಚರ್ಯ ಹಾಗೂ ಆನಂದದಿಂದ ಕಣ್ತುಂಬಿಕೊಂಡಿದ್ದಳು. ಅವಳ ಮುಂದೆ welcome back to my life Aaru ಎಂದು ಬರೆದಿತ್ತು.
ಅಲ್ಲಿಂದ ಮುಂದೆ ಒಂದು ಹೆಜ್ಜೆ ಗುರುತು ಕಾಣಿಸಿತ್ತು. ಅದರ ಮೇಲೆ ಕಾಲಿಟ್ಟ ಕೂಡಲೇ ಎರಡು ಇಕ್ಕೆಲಗಳಲ್ಲಿ ಅವರಿಬ್ಬರ ಪ್ರೀತಿಯ ಸವಿಕ್ಷಣಗಳೆರಡು ಫೋಟೋಗಳು ಗೋಚರಿಸಿದ್ದವು. ಹೀಗೆ ಒಂದೊಂದು ಹೆಜ್ಜೆ ಮುಂದಿಟ್ಟಾಗಲೂ ಎರಡೆರಡು ಫೋಟೋಗಳು ಗೋಚರಿಸಿದ್ದವು. ಕೆಲವು ಫೋಟೋಗಳನ್ನು ನೋಡಿದರೇನೆ ತಿಳಿಯುತ್ತಿತ್ತು ಹರಿದು ಹೋದ ಫೋಟೋಗಳನ್ನು ಮತ್ತೆ ಜೋಡಿಸಿ ಇಟ್ಟಿರುವುದೆಂದು. ನಾಲ್ಕೈದು ಹೆಜ್ಜೆ ಮುಂದೆ ಹೋದವಳು ಇನ್ನು ತಡೆಯಲಾರದೆ ಅಲ್ಲೇ ಕುಸಿದು ಕುಳಿತು ಅಳತೊಡಗಿಬಿಟ್ಟಳು. ಹಳೆಯ ನೆನಪುಗಳೆಲ್ಲ ಒಮ್ಮೆಲೆ ದಾಳಿ ಮಾಡತೊಡಗಿದ್ದವು. ಅಂದು ಅವರಿಬ್ಬರ ಪ್ರೀತಿ ಕೊನೆಯದ ದಿನ ಕೂಡ ಆರ್ಯನಿಗೆ ಸರ್ಪ್ರೈಸ್ ನೀಡಲು ಅವಳು ಸಹ ಹೀಗೆ ಅರೇಂಜ್ ಮಾಡಿದ್ದಳು. ಆದರೆ ಅಂದು ನಡೆದಿದ್ದೇ ಬೇರೆ. ಆ ಫೋಟೋಗಳೊಂದಿಗೆ ಅವಳ ಪ್ರೀತಿನೂ ಸಹ ಚೂರು ಚೂರು ಮಾಡಿ ಅವಳ ಜೀವನದಿಂದಲೇ ದೂರ ಹೋಗಿದ್ದ ಅವಳ ಪ್ರೀತಿಯ ಆರ್ಯ ಇಂದು ಅದೇ ಫೋಟೋಗಳನ್ನು ಜೋಡಿಸಿ ಅಂದು ಅವಳು ಮಾಡಿದಂತೆ ಅರೇಂಜ್ ಮಾಡಿದ್ದ. ಅದನ್ನೆಲ್ಲ ನೆನೆದು ಅಳುತ್ತಿರುವ ಅವಳಿಗೆ ಇಹದ ಪರಿವೇ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಅವಳ ಹೆಗಲ ಮೇಲೆ ಕೈ ಬಿದ್ದಾಗ ತಿರುಗಿ ನೋಡಿದವಳ ಮುಂದೆ ನಿಂತಿದ್ದ ಅವಳ ಪ್ರೀತಿಯ ಆರ್ಯ. ಅವಳನ್ನು ಮೇಲೆಬ್ಬಿಸಿದವನು ತನ್ನ ತೋಳುಗಳನ್ನು ಅಗಲಿಸಿ ಅವಳನ್ನು ಕರೆದವನ ಕಣ್ಣುಗಳು ತುಂಬಿತ್ತು. ಅವನ ತೋಳುಗಳಲ್ಲಿ ಸೇರಿದವಳು ಮನಸ್ಸು ಇಚ್ಛೆ ಅತ್ತಿದಳು. ಅವಳಿಗೆ ಈಗ ಸಾಂತ್ವನದ ಅಗತ್ಯವಿದೆ ಎಂದು ಅರಿತವನು ಅವಳ ತಲೆ ನೆವರಿಸುತ್ತಾ, ಪ್ಲೀಸ್ ಅರುಮ, ಅಳಬೇಡ್ವೆ, ನೀನು ಹೀಗೆ ಅತ್ತರೆ ನನಗೆ ತಡೆಯೋಕ್ಕಾಗಲ್ವೇ, ಪ್ಲೀಸ್ ಆರು, ಅಳೋದು ನಿಲ್ಲಿಸು ಎಂದು ಹೇಳುತ್ತಲೇ ಇದ್ದ. ಎಷ್ಟು ಹೊತ್ತು ಕಳೆದರೂ ಅವಳ ಬಿಕ್ಕುವಿಕೆ ನಿಲ್ಲದೆ ಕೊನೆಗೆ ಮೇಲುಸಿರು ಬಿಡತೊಡಗಿದಳು. ಅವಳ ಪರಿಸ್ಥಿತಿಯನ್ನು ಅರಿತವನು ತಕ್ಷಣವೇ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ತುಟಿಗಳಿಗೆ ತುಟಿ ಸೇರಿಸಿ ಅವಳಿಗೆ ಉಸಿರು ನೀಡಿದ. ಸ್ವಲ್ಪ ಸಮಯದಲ್ಲಿಯೇ ಸಹಜ ಸ್ಥಿತಿಗೆ ಬಂದಿದ್ದಳು ಆರಾಧ್ಯ. ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡವನ ಎದೆ ಬಡಿತವೇ ಹೇಳುತ್ತಿತ್ತು ಅವನೆಷ್ಟು ಹೆದರಿದ್ದನೆಂದು. Are you okay ಆರು ಎಂದವನ ಮಾತಿಗೆ ಹ್ಞೂ ಎಂದಷ್ಟು ಹೇಳಿದಳು. I am sorry ಆರು, ನನಗೆ ಗೊತ್ತು ನಾನು ನಿನ್ನನ್ನು ತುಂಬ ನೋಯಿಸಿದ್ದೀನಿ ಅಂತ. ಪ್ಲೀಸ್ ಒಂದೇ ಒಂದು ಬಾರಿ ನನ್ನನ್ನು ಕ್ಷಮಿಸಿ ಒಪ್ಪಿಕೊಂಡು ಬಿಡ. ಜೀವನ ಪೂರ್ತಿ ನಿನ್ನ ಬೆಂಗಾವಲಾಗಿ ಇದ್ದು ಬಿಡ್ತೀನಿ. Love you Aaru, love you so much ಎಂದಿದ್ದನವ. ಅವಳು ಅಪ್ಪುಗೆಯನ್ನು ಮತ್ತಷ್ಟು ಬಿಗಿಗೊಳಿಸುತ್ತಾ ತನ್ನೊಪ್ಪಿಗೆಯನ್ನು ಸೂಚಿಸಿದಳು. ಕೆಲ ನಿಮಿಷಗಳು ಇಬ್ಬರು ಇಹವನ್ನೇ ಮರೆತಿದ್ದರು. ಇದ್ದಕ್ಕಿದ್ದಂತೆ ಏನೋ ನೆನಪಿಸಿಕೊಂಡ ಆರಾಧ್ಯ ಅವನಪ್ಪುಗೆಯಿಂದ ಹೊರಬಂದು, ಆರ್ಯ, ಇದೆಲ್ಲ ನಿಜ ತಾನೆ, ನೀನು ಮತ್ತೆ ನಾಟಕ ಎಂದು ಅವಳು ಪೂರ್ಣಗೊಳಿಸುವ ಮುನ್ನವೇ ಅವಳ ಬಾಯಿ ಮೇಲೆ ಬೆರಳಿಟ್ಟವನು ಇಲ್ಲವೆಂಬಂತೆ ತಲೆಯಾಡಿಸಿದ್ದ. ಒಮ್ಮೆಲೆ ಅವಳನ್ನು ಬಿಗಿದಪ್ಪಿದವನು, ಇಲ್ಲ ಆರು, ನನ್ನ ಪ್ರೀತಿಯ ಸುಳ್ಳಲ್ಲ ಕಣೆ, ಅವತ್ತು ಅಷ್ಟೇ ಇವತ್ತು ಅಷ್ಟೇ, ನಿನ್ನನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೀನಿ. ಅವತ್ತು ಕೋಪದಲ್ಲಿ ನನ್ನ ಪ್ರೀತಿ ನಾಟಕ ಅಂತ ನಿನ್ನ ಬಳಿ ಸುಳ್ಳಾಡಿಬಿಟ್ಟೆ. ಪ್ಲೀಸ್ ನನ್ನನ್ನು ದೂರ ಮಾಡಬೇಡ್ವೆ, ನೀನು ನನ್ನನ್ನು ಕ್ಷಮಿಸಿ ಒಪ್ಪಿಕೊಳ್ಳುತ್ತೀಯ ಅಲ್ವಾ? ಇಲ್ಲ ಎನ್ನಬೇಡ್ವೆ ಎಂದವನ ಕಣ್ಣೀರು ಅವಳ ಬೆನ್ನು ಸೋಕಿತ್ತು. ನಾನು ನಿನ್ನನ್ನು ತಿರಸ್ಕರಿಸಿದ್ದರೆ ಅಲ್ವಾ ಆರ್ಯ ಒಪ್ಪಿಕೊಳ್ಳೋಕೆ? ನಾನು ಯಾವತ್ತೂ ನಿನ್ನಿಂದ ದೂರ ಹೋಗಲೇ ಇಲ್ಲ, ನೀನೇ ನನ್ನನ್ನು ಬಿಟ್ಟು ಹೋಗಿದ್ದು. ನಿನಗೆ ಗೊತ್ತಾ ಆರ್ಯ, ನೀನಿಲ್ಲದೆ ಬದುಕೋದು ಬರೀ ಕಷ್ಟ ಅಲ್ಲ ಕಣೋ, ಅಸಾಧ್ಯ. ನೀನು ಹೋದ ಮೇಲೆ ನಾನು ಯಾವ ಪರಿಸ್ಥಿತಿ ತಲುಪಿದ್ದೆ ಗೊತ್ತಾ ಆರ್ಯ? ಒಂದು ಕ್ಷಣ ಜೀವನವೇ ಬೇಡ ಅನಿಸಿಬಿಟ್ಟಿತು ಎಂದವಳ ಮಾತನ್ನು ಮಧ್ಯದಲ್ಲಿ ತಡೆದಿದ್ದ ಆರ್ಯ, ಅದಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಹೋಗಿದ್ಯಾ ಎಂದವನ ಮಾತಿಗೆ ತಟ್ಟನೆ ಅವನ ಅಪ್ಪುಗೆಯಿಂದ ಹೊರಬಂದು ಅವನನ್ನೇ ನೋಡಿದ್ದಳು. ಅವನ ಮುಖದಲ್ಲಿ ಕೋಪ ತುಂಬಿದ್ದರೆ ಕಣ್ಣಲ್ಲಿ ಕಾಳಜಿ ಎದ್ದು ಕಾಣುತ್ತಿತ್ತು. ಅವಳು ಅವಳ ಕಿವಿ ಹಿಡಿದುಕೊಂಡು ಸಾರಿ ಎಂದು ಮುದ್ದಾಗಿ ಕೇಳಿದಳು. ಅದನ್ನು ಕಂಡು ಕೊನೆಗೂ ನಕ್ಕು ಬಿಟ್ಟಿದ್ದ ಅವಳ ಆರ್ಯ. ಸ್ವಲ್ಪ ಸಮಯದ ನಂತರ ಗಂಭೀರವಾದವನು, ಅದು ಯಾಕೆ ಅಂತಹ ನಿರ್ಧಾರ ತೆಗೆದುಕೊಂಡೆ? ಆ ಸಮಯದಲ್ಲಿ ನನ್ನ ನೆನಪೇ ಆಗಲಿಲ್ಲವ ನಿನಗೆ? ನಿನಗೇನಾದರೂ ಆಗಿದ್ದಿದ್ದರೆ ನನ್ನ ಗತಿಯೇನು ಅಂತ ಸ್ವಲ್ಪವಾದರೂ ಯೋಚಿಸಿದ್ದೀಯಾ ಎಂದವನ ಕಣ್ಣುಗಳು ತುಂಬಿತ್ತು. ಅವಳು ಅವನಿಗೆ ಬೆನ್ನು ಮಾಡಿ ಕೈಕಟ್ಟು ನಿಂತು ಮಾತು ಮುಂದುವರಿಸಿದಳು. ಮತ್ತೇನು ಮಾಡಲಿ ಆರ್ಯ, ನೀನು ನನ್ನನ್ನು ಅನುಮಾನಿಸಿ ಹೊರಟು ಹೋಗಿದ್ದರೂ ಹೇಗೋ ಸಹಿಸಿ ಬಿಡುತ್ತಿದ್ದೆ. ಹೇಗಾದರೂ ಮಾಡಿ ನಿನ್ನ ಮುಂದೆ ಸತ್ಯವನ್ನು ಸಾಬೀತು ಮಾಡುತ್ತಿದ್ದೆ. ಆದರೆ ನೀನು ನಿನ್ನ ಪ್ರೀತಿಯೇ ಸುಳ್ಳು ಅಂತ ಹೇಳಿದೆಯಲ್ಲ, ಅದನ್ನು ತಡೆಯೋ ಶಕ್ತಿ ನನಗಿರಲಿಲ್ಲ ಕಣೋ. ಜೀವನದಲ್ಲಿ ಪ್ರೀತಿಯನ್ನೇ ಕಾಣದೆ ಬೆಳೆದವಳಿಗೆ ಮೊಗೆದು ಮೊಗೆದು ಪ್ರೀತಿ ಕೊಟ್ಟು ಆ ಪ್ರೀತಿಯೇ ಸುಳ್ಳು ಎಂದು ಬಿಟ್ಟರೆ ನನ್ನ ಪರಿಸ್ಥಿತಿ ಹೇಗಾಗಬೇಡ ಹೇಳು. ನೀನು ಸಿಕ್ಕ ಮೇಲೆ ನಿನ್ನ ಪ್ರೀತಿಯೇ ನನ್ನ ಪ್ರಪಂಚ ಅಂದುಕೊಂಡು ಬದುಕಿದವಳು ನಾನು. ಆ ಪ್ರಪಂಚವೇ ಸುಳ್ಳಾಗಿ ಬಿಟ್ಟರೆ ಬದುಕುವ ಆಸೆ ಆದರೂ ಹೇಗೆ ಇರೋಕೆ ಸಾಧ್ಯ ಎಂದವಳ ಮುಖದಲ್ಲಿ ಇದ್ದದ್ದು ಕೇವಲ ನಿರ್ಲಿಪ್ತತೆ ಮಾತ್ರ. ಅವಳನ್ನು ಹಿಂದೆಯಿಂದ ಬಳಸಿದವನು I am sorry ಆರು ಎಂದಷ್ಟೇ ಹೇಳಿದ. ಅದಾಗಲೇ ಅವನ ಬಿಸಿ ಉಸಿರು ಸೋಕಿ ಸೋಲತೊಡಗಿದಳು ಹುಡುಗಿ. ತನ್ನ ತುಟಿಗಳಿಂದ ಅವಳ ಕೊರಳ ಒನಪಲ್ಲಿ ಆಟವಾಡುತ್ತಿದ್ದವನಿಗೆ ತಟ್ಟನೆ ಏನೋ ನೆನಪಾಗಿ ಅವನ ತುಟಿಗಳ ಆಟಕ್ಕೆ ಮುಕ್ತಿ ಕೊಟ್ಟು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡಿದ್ದ. ಆರು, ನಾನಿನ್ನು ನಿನ್ನ ಬಗ್ಗೆ ತಿಳಿದುಕೊಳ್ಳುವುದು ತುಂಬ ಇದೆ. ನಾನು ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳಿಯಬೇಡ. ನಿನಗೆ ಅಷ್ಟು ದೊಡ್ಡ ಕುಟುಂಬವಿದ್ದರೂ ಅಷ್ಟೊಂದು ಪ್ರೀತಿಸುವ ತಂದೆ ಇದ್ದರೂ ನೀನೊಬ್ಬಳು ಅನಾಥೆ ಅಂತ ಹೇಳಿದ್ದಾದರೂ ಯಾಕೆ ಎಂದವನಿಗೆ ಎಲ್ಲವನ್ನೂ ಹೇಳ್ತೀನಿ ಆರ್ಯ, ಆದರೆ ಎಲ್ಲವೂ ಇಲ್ಲಿಯೇ ಹೇಳಬೇಕಾ? ನನಗೆ ನಿಂತು ನಿಂತು ಕಾಲು ನೋಯ್ತಿದೆ ಗೊತ್ತಾ ಎಂದು ಮೂತಿಯುಬ್ಬಿಸಿದವಳನ್ನು ತಾನೇ ಎತ್ತಿಕೊಂಡು ಮುನ್ನಡೆದಿದ್ದ. ಅವನು ಮುಂದೆ ಹೋದಂತೆಲ್ಲ ಮತ್ತಷ್ಟು ಅವರಿಬ್ಬರ ಸಿಹಿ ನೆನಪಿನ ಫೋಟೋಗಳು ಗೋಚರಿಸಿದ್ದವು. ಹಾಗೆ ಮುಂದೆ ಸಾಗಿದಾಗ ಮನೆಯ ಒಳಭಾಗದ ಹಾಲ್ನಲ್ಲಿ ಹೂವಿನಿಂದ ಹಾರ್ಟ್ ಶೇಪ್ ಬರೆದು ಕೆಳಗೆ I love you ಆರು ಎಂದು ಬರೆದಿತ್ತು. ಅಲ್ಲಿ ಅವಳನ್ನು ಇಳಿಸಿದವನು ಅವಳಿಗಾಗಿ ಅವನೇ ಆರಿಸಿ ತಂದ ರಿಂಗ್ ಹಿಡಿದು ಅವಳ ಮುಂದೆ ಮಂಡಿಯೂರಿ ಕುಳಿತು, will you be my soulmate forever ಎಂದು ಕೇಳಿದ. ಅವನ ಮಾತಿಗೆ ಸಂತೋಷದಿಂದ ಕಣ್ತುಂಬಿಕೊಂಡು ಅವಳ ಕೈ ಮುಂದೆ ಚಾಚಿದಳು. ಅವಳಿಗೆ ರಿಂಗ್ ತೊಡಿಸಿದವನು ಮತ್ತೊಂದು ರಿಂಗ್ ಅವಳ ಮುಂದೆ ಹಿಡಿದಿದ್ದ. ಅದನ್ನು ಅವನಿಗೆ ತೊಡಿಸಿದ್ದವಳು ಅವನೆದೆಗೆ ಹೊರಗಿ I am so lucky to have you Arya ಎಂದಿದ್ದಳು. Lucky ನೀನಲ್ಲ ಆರು, ನಾನು. ಅದನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನ ತುಂಬ ನೋಯಿಸಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸೆ. ಇನ್ನು ಮುಂದೆ ಅಂತಹ ಪರಿಸ್ಥಿತಿ ಬಂದರೂ ನಿನ್ನನ್ನು ಮಾತ್ರ ಬಿಟ್ಟುಕೊಡಲ್ಲ ಎಂದವನ ಮಾತು ಅವಳ ಹೃದಯಕ್ಕೆ ತಂಪೆರೆದಿದ್ದವು. ಸ್ವಲ್ಪ ಸಮಯದ ನಂತರ ಇಬ್ಬರು ಕ್ಯಾಂಡಲ್ ಲೈಟ್ ಡಿನ್ನರ್ ಮುಗಿಸಿ ಅಲ್ಲೇ ಪ್ಲೇ ಆದ ಒಂದು ರೊಮ್ಯಾಂಟಿಕ್ ಹಾಡಿಗೆ ಇಬ್ಬರು ಹೆಜ್ಜೆ ಹಾಕಿದರು. ಈಗ ಇಬ್ಬರ ಮನಸ್ಸು ಪ್ರಶಾಂತವಾಗಿತ್ತು, ನಿರಾಳವಾಗಿತ್ತು. ಅವರು ಡಿನ್ನರ್, ಡ್ಯಾನ್ಸ್ ಎಲ್ಲ ಮುಗಿಸುವ ವೇಳೆಗೆ ಸಮಯ ಹನ್ನೊಂದು ಗಂಟೆ ಆಗಿತ್ತು. ಅಲ್ಲಿಂದ ಹೊರಟವರು ಮನೆ ತಲುಪಿದಾಗ ಸಮಯ ಹನ್ನೆರಡರ ಸಮೀಪ. ಮನೆಗೆ ಬಂದ ಮೇಲೂ ಅವಳು ಒಳಗೆ ಹೋಗದಂತೆ ತಡೆದ ಆರ್ಯ ಅವಳನ್ನು ಒಳಗೆ ಕರೆದುಕೊಂಡು ಹೋಗಿದ್ದೆ ಹನ್ನೆರಡು ಗಂಟೆಗೆ. ಅವಳು ಒಳ ಬರುತ್ತಲೇ ಒಮ್ಮೆಲೆ ಎಲ್ಲ ದೀಪಗಳು ಹತ್ತಿಕೊಂಡಿದ್ದವು. ಜೊತೆಗೆ ಮನೆಯ ಸದಸ್ಯರೆಲ್ಲ ಹ್ಯಾಪಿ ಬರ್ತ್ಡೇ ಆರಾಧ್ಯ ಎಂದು ಜೋರಾಗಿ ಕಿರುಚಿದರು. ಆಗಲೇ ಅವಳಿಗೂ ನೆನಪಾಗಿದ್ದು ಇಂದು ಅವಳ ಹುಟ್ಟುಹಬ್ಬವೆಂದು. ಸಂತೋಷಕ್ಕೆ ಕಣ್ತುಂಬಿಕೊಂಡು ಎಲ್ಲರಿಗೂ thanks ಎಂದು ಹೇಳಿದಳು. ಸರಿ ಸರಿ, ನೀವು ಎಲ್ಲ ರೆಡಿ ಮಾಡಿಕೊಳ್ಳಿ, ಅವಳು ಫ್ರೆಶ್ ಆಗಿ ಬರುತ್ತಾಳೆ ಎಂದು ಅವಳನ್ನು ರೂಮಿಗೆ ಕರೆ ತಂದವನು ಅವಳ ಕೈಗೆ ಒಂದು ಕವರ್ ಕೊಟ್ಟು, ಬೇಗ ಸ್ನಾನ ಮುಗಿಸಿ ಈ ಸೀರೆ ಉಟ್ಟುಕೊಂಡು ಬಾ, ಅಷ್ಟರಲ್ಲಿ ನಾನು ಸಹ ರೆಡಿ ಆಗ್ತೀನಿ ಎಂದವನು ಅಲ್ಲಿಂದ ಹೊರಟಿದ್ದ. ಅವನು ಹೇಳಿದಂತೆ ಸ್ನಾನ ಮುಗಿಸಿ ಬಂದವಳು ಸೀರೆಯನ್ನು ಒಮ್ಮೆ ತೆಗೆದು ನೋಡಿದಳು. ತಿಳಿ ನೀಲಿ ಬಣ್ಣದ ಟ್ರಾನ್ಸ್ಪರೆಂಟ್ ಸೀರೆಗೆ ಕೆಂಪು ಹಳದಿ ಬಣ್ಣದ ಬಾರ್ಡರ್ ಹಾಗೂ ಬ್ಲೌಸ್ ಇತ್ತು. ಖುಷಿಯಿಂದ ಅದನ್ನು ತೆಗೆದುಕೊಂಡು ಅವಳು ಬಹಳ ಅಸ್ಥೆಯಿಂದ ಉಟ್ಟುಕೊಳ್ಳತೊಡಗಿದಳು. ಇನ್ನೇನು ನೆರಿಗೆ ಮಾಡಿ ಸಿಕ್ಕಿಸುವಾಗ ಇದ್ದಕ್ಕಿದ್ದಂತೆ ಬಹ ಅವಳ ಸೊಂಟದ ಮೇಲೆ ಬಿದ್ದ ಕೈ ನೋಡಿ ಗಾಬರಿಯಿಂದ ಸೀರೆ ಅವಳ ಕೈ ಜಾರಿತು. ಅವಳನ್ನು ಹಿಂದಿನಿಂದ ತಬ್ಬಿದ್ದ ಆರ್ಯ ಅವಳ ಕೊರಳ ಒನಪಲ್ಲಿ ಮುತ್ತಿಟ್ಟಿದ್ದ. ಕ್ಷಣ ಕ್ಷಣಕ್ಕೂ ಅವನ ಚರ್ಯೆಗೆ ಸೋಲತೊಡಗಿದವಳು ಸ್ವಲ್ಪ ಸಮಯದಲ್ಲಿಯೇ ವಾಸ್ತವಕ್ಕೆ ಬಂದು, ಆರ್ಯ ಪ್ಲೀಸ್ ಬಿಡಿ ನನ್ನ, ಅಲ್ಲಿ ಕೆಳಗಡೆ ಎಲ್ಲರೂ ನಮಗಾಗಿ ಕಾಯುತ್ತಿರುತ್ತಾರೆ ಎಂದು ಅವನನ್ನು ಎಚ್ಚರಿಸಿದ್ದಳು. ಅವಳನ್ನು ಬಿಟ್ಟವನು ಅವನೇ ನೆರಿಗೆ ಮಾಡಿ ಅವಳಿಗೆ ಸೀರೆ ಉಡಿಸಿದ್ದ. ಆ ನೆರಿಗೆಯನ್ನು ಸೊಂಟದಲ್ಲಿ ಸಿಕ್ಕಿಸುವಾಗ ಆದ ಅವನ ಕೈಗಳ ಸ್ಪರ್ಶಕ್ಕೆ ರೋಮಾಂಚನಗೊಂಡು ಮತ್ತಷ್ಟು ನಾಚಿ ನೀರಾಗಿದ್ದಳು ಆರಾಧ್ಯ. ಅವಳ ನಾಚಿದ ಮುಖ ಕಂಡವನು ಅವಳ ತುಟಿಗಳ ಜೇನನ್ನು ಅವಳನ್ನು ಕೈಬಿಟ್ಟಿದ್ದು. ಅವಳ ಸೀರೆಗೆ ಮ್ಯಾಚ್ ಆಗುವಂತೆ ನೀಲಿ ಹಾಗೂ ಹಳದಿ ಮಿಶ್ರಿತ ಟೀ ಶರ್ಟ್ನಲ್ಲಿ ಆರ್ಯ ಕೂಡ ಮನ್ಮಥನಂತೆ ಕಾಣುತ್ತಿದ್ದ. ಇಬ್ಬರು ಒಟ್ಟಾಗಿ ಮಹಡಿಯಿಂದ ಇಳಿದು ಬರುತ್ತಿದ್ದರೆ ಅವರಿಬ್ಬರ ಜೋಡಿ ಕಂಡು ಎಲ್ಲರೂ ಸಂತಸಪಟ್ಟಿದ್ದರು. ಇಬ್ಬರನ್ನು ಬಿಟ್ಟು ಒಬ್ಬಳು ಆಕಾಂಕ್ಷ ಆದರೆ ಮತ್ತೊಬ್ಬ ರಕ್ಷಿತ್. ಅವರೆಲ್ಲರ ಆಸೆಯಂತೆ ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸಿ ಒಂದಷ್ಟು ಹೊತ್ತು ಎಲ್ಲರೂ ಕುಳಿತು ಹರಟೆ ಹೊಡೆದು ಮಲಗಲು ಹೊರಟಿದ್ದರು. ಇದು ಮನೆಯ ಮೆಟ್ಟಿಗಿನ ಸೆಲೆಬ್ರೇಷನ್ ಅಷ್ಟೇ. ನಾಳೆ ಸಂಜೆ ಮನೆಯಲ್ಲಿ ದೊಡ್ಡ ಪಾರ್ಟಿ ಅರೇಂಜ್ ಮಾಡಿದ್ದ ಆರ್ಯ. ಎಲ್ಲರೂ ಮಲಗಲು ಹೊರಟರೆ ರಕ್ಷಿತ್ ಮಾತ್ರ ಒಂದು ಮುಖ್ಯವಾದ ಕರೆ ಬಂದಿದೆ ಅಂತ ಹೇಳಿ ಟೆರೆಸ್ ಸೇರಿದವನು ಯಾರಿಗೋ ಕಾಲ್ ಮಾಡಿ ಮಾತನಾಡತೊಡಗಿದ್ದ. ನಾನು ಕಳಿಸಿದ ಫೋಟೋ ನೋಡಿದ್ಯಾ? ಅವಳೇ ನಾನು ಹೇಳಿದ ಹುಡುಗಿ. ನೋಡೋಕೆ ರಮ್ಯಾಳ ಪಡಿಯಚ್ಚಿನ ಹಾಗೆ ಇದ್ದಾಳೆ. ರಮ್ಯಾ ಕೈತಪ್ಪಿ ಹೋದರೇನಂತೆ? ಅವಳ ಪಡಿಯಚ್ಚಿನಂತಿರುವ ಇವಳನ್ನೇ ರಮ್ಯಾ ಎಂದು ಬಾಸ್ ಮುಂದೆ ನಿಲ್ಲಿಸಿದರಾಯಿತು. ಏನಾದರೂ ಕೇಳಿದರೆ ಅವಳಿಗೆ ತಲೆಗೆ ಏಟು ಬಿದ್ದು ಹಳೆಯದೆಲ್ಲ ಮರೆತು ಹೋಗಿದೆ ಅಂತ ಹೇಳಿ ಮ್ಯಾನೇಜ್ ಮಾಡಿದರಾಯಿತು. ಒಟ್ಟಿನಲ್ಲಿ ಬಾಸ್ ಬರುವುದರೊಳಗೆ ಇವಳನ್ನು ನಮ್ಮ ಕೈವಶ ಮಾಡಿಕೊಳ್ಳಬೇಕು ಎಂದವನು ಅವರಿಗೆ ಕೆಲವು ಸೂಚನೆಗಳನ್ನು ನೀಡಿ ಕರೆಯನ್ನು ತುಂಡರಿಸಿದ್ದ. ಆರಾಧ್ಯ ವೆರಿ ಡ್ಯಾಶ್ ಲೇಡಿ ಎಂದವನ ಕಣ್ಣಲ್ಲಿ ತುಂಬಿದ್ದು. ಇತ್ತ ಆರ್ಯ ಆರಾಧ್ಯಳನ್ನು ಮಹಡಿಯ ಮೇಲಿನ ಮತ್ತೊಂದು ರೂಮ್ಗೆ ಕರೆತಂದಿದ್ದ. ಆ ರೂಮ್ ಪೂರ್ತಿ ಆರಾಧ್ಯಳ ಫೋಟೋಗಳೇ ತುಂಬಿದ್ದವು. ಅವುಗಳನ್ನೇ ನೋಡುತ್ತಾ ಮೈ ಮರೆತವಳನ್ನು ಅಲ್ಲೇ ಒಂದು ಕುರ್ಚಿಯ ಮೇಲೆ ಕೂರಿಸಿ ಗಿಟಾರ್ ಹಿಡಿದು ನುಡಿಸುತ್ತಾ ಅವಳಿಗಾಗಿ ಒಂದು ಹಾಡು ಹಾಡಿದ ಆರ್ಯ. ಇಷ್ಟು ವರ್ಷಗಳ ನಂತರ ಅವನ ಹಾಡು ಕೇಳಿ ಮನಸ್ಸು ಪುಳಕಗೊಂಡಿತ್ತು. ಖುಷಿಯಿಂದ ಅವನನ್ನು ತಬ್ಬಿಕೊಂಡವಳು ಅಸ್ಥೆಯಿಂದ ಅವನ ಹಣೆಗೆ ಹಾಗೂ ಕೆನ್ನೆಗಳಿಗೆ ಮುತ್ತಿಟ್ಟು ಇನ್ನೇನು ಅಲ್ಲಿಂದ ತಿರುಗಿ ಹೋಗಬೇಕೆನ್ನುವಷ್ಟರಲ್ಲಿ ಅವಳ ಕೈ ಹಿಡಿದು ಎಳೆದುಕೊಂಡವನು, ಅಲ್ಲ ಕಣೆ, ನೀನು ಬರೀ ಹಣೆಗೆ ಕೆನ್ನೆಗೆ ಮುತ್ತಿಟ್ಟರೆ ಪಾಪ ನನ್ನ ತುಟಿಗಳಿಗೆ ಬೇಸರವಾಗುವುದಿಲ್ಲವಾ ಎಂದವನ ಮಾತಲ್ಲಿ ಹಾಗೂ ಕಣ್ಣಲ್ಲಿ ತುಂಟತನವೇ ತುಂಬಿತ್ತು.
ಅವನ ಚರ್ಯೆಗೆ ನಾಚಿದವಳು ಅವನಿಂದ ಬಿಡಿಸಿಕೊಂಡು ಹೋಗುವ ಮುನ್ನವೇ ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದ್ದ. ಅವಳ ಒಂದು ಕೈ ಅವನೆದೆಯ ಮೇಲಿನ ಶರ್ಟನ್ನು ಮುದ್ದೆ ಮಾಡುತ್ತಿದ್ದರೆ ಮತ್ತೊಂದು ಕೈ ಅವನ ಹಿಂದೆಲೆಯ ಕೂದಲನ್ನು ಗಟ್ಟಿಯಾಗಿ ಹಿಡಿದಿತ್ತು. ಕೆಲವು ನಿಮಿಷಗಳ ನಂತರ ಅವಳನ್ನು ಬಿಟ್ಟವನು ಮತ್ತೆ ತನ್ನ ತುಟಿಗಳ ಆಟವನ್ನು ಪ್ರಾರಂಭಿಸಿದ್ದ. ಸ್ವಲ್ಪ ಸಮಯ ರೊಮ್ಯಾನ್ಸ್ನಲ್ಲೇ ಕಳೆದ ಜೋಡಿ ತಮ್ಮ ರೂಮ್ನ ಬಾಲ್ಕನಿಯ ಮುಂದಿರೋ ಉಯ್ಯಾಲೆಯಲ್ಲಿ ಕುಳಿತು ಆಕಾಶದಲ್ಲಿನ ಚಂದ್ರ ಹಾಗೂ ನಕ್ಷತ್ರಗಳನ್ನು ನೋಡುತ್ತಾ ಪ್ರತಿಕ್ಷಣವೂ ಆಸ್ವಾದಿಸತೊಡಗಿದ್ದರು. ಇತ್ತ ರಕ್ಷಿತ್ ನಾಳೆ ಪಾರ್ಟಿಯ ವೇಳೆಯಲ್ಲಿಯೇ ಅವಳನ್ನು ಕಿಡ್ನಾಪ್ ಮಾಡಲು ಹೊಂಚು ಹಾಕಿದ್ದ. ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಅದಾಗಲೇ ಮಾಡಿದ್ದ. ಅವಳ ಫೋಟೋವನ್ನೇ ಕೈಯಲ್ಲಿ ಹಿಡಿದುಕೊಂಡು, ರಮ್ಯಾ, my dear Ramya, ನಿನ್ನ ಅನುಭವಿಸೋಕೆ ಆಗಲಿಲ್ಲ, ಆದರೆ ಆರಾಧ್ಯನ ಖಂಡಿತ ಬಿಡೋದಿಲ್ಲ. ಅವಳು ನಮ್ಮ ಬಾಸ್ ಕೈ ಸೇರೋಕ್ಕೂ ಮುಂಚೆನೇ ಅವಳನ್ನೊಮ್ಮೆ ಅನುಭವಿಸಿ ಬಿಡಬೇಕು ಎಂದು ಮನದಲ್ಲಿಯೇ ಸ್ಕೆಚ್ ಹಾಕಿದ. ಅಂತೂ ಇಂತೂ ಒಂದಾದ ಜೋಡಿ ಹಕ್ಕಿಗಳು ಆಕಾಶವನ್ನೇ ನೋಡುತ್ತಾ ಮೈಮರೆತು ಜೊತೆಯಲ್ಲೇ ಕುಳಿತಿದ್ದರು. ಆರ್ಯ ಏನನ್ನು ಹೇಳಬೇಕೆನ್ನುವಷ್ಟರಲ್ಲಿ ಅದನ್ನು ತಡೆದ ಆರು, ಪ್ಲೀಸ್ ಆರ್ಯ, ಈಗೇನು ಮಾತನಾಡಬೇಡ, ಈ ಮೌನವೇ ಒಂಥರ ಹಿತವಾಗಿದೆ. ರಾತ್ರಿ ಪೂರ್ತಿ ಹೀಗೆ ನಿನ್ನ ಜೊತೆ ಕುಳಿತಿರಬೇಕು ಅನಿಸುತ್ತಿದೆ ಎಂದಿದ್ದಳು. ರಾತ್ರಿ ಪೂರ್ತಿ ಹೀಗೆ ಇರಬೇಕು ಎಂದಿದ್ದ ಆರು ಅವನ ತೋಳಲ್ಲಿ ಕೈ ಬೆಸೆದು ಅವನ ಭುಜಕ್ಕೆ ಒರಗಿದವಳು ನೋಡ ನೋಡುತ್ತಿದ್ದಂತೆ ನಿದ್ದೆಗೆ ಜಾರಿದಳು. ಅದನ್ನು ಕಂಡ ಆರ್ಯ ಒಂದು ಮುಗುಳ್ನಗೆ ಬೀರಿ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿದ್ದ. ಅವನು ಮಲಗಿಸಿದ ಕೂಡಲೇ ಅರೆಬರೆ ಎಚ್ಚರಗೊಂಡವಳು, I am sorry ಆರ್ಯ, ತುಂಬ ನಿದ್ದೆ ಬರುತ್ತಿದೆ ಎಂದವಳಿಗೆ, ಪರವಾಗಿಲ್ಲ ಆರುಮ, ಆರಾಮವಾಗಿ ನಿದ್ದೆ ಮಾಡು ಎಂದು ಅವಳ ಹಣೆಗೆ ಹೂ ಮುತ್ತೊಂದಿಟ್ಟವನು ಅವಳ ಪಕ್ಕ ಬಂದು ಮಲಗಿದ್ದ. ನಂತರ ಅವಳನ್ನು ತನ್ನೆದೆಯ ಮೇಲೆ ಎಳೆದುಕೊಂಡು ಮಲಗಿದ ಮೇಲೆಯೇ ಇಬ್ಬರು ನೆಮ್ಮದಿಯಾಗಿ ಮಲಗಿದ್ದು. ಬೆಳಿಗ್ಗೆ ಎದ್ದ ಕೂಡಲೇ ತನ್ನವನ ತೋಳಿನಲ್ಲಿ ಇರುವುದು ಕಂಡವಳ ಕದುಪುಗಳು ನಾಚಿಕೆಯಿಂದ ಕೆಂಪಾಗಿದ್ದವು. ಅವನ ತಲೆ ಕೂದಲನ್ನೊಮ್ಮೆ ಕೆದರಿದವಳು, ಎಷ್ಟು ಮುದ್ದಾಗಿದೆಯೋ ನೀನು, ನಿನ್ನ ನೋಡುತ್ತಿದ್ದರೆ ಹಾಗೆ ಎಂದು ಅವಳು ಹೇಳುತ್ತಿರುವಾಗಲೇ ಕಣ್ಬಿಟ್ಟ ಆರ್ಯ, ಅಪ್ಪಿ ಮುದ್ದಾಡಬೇಕು ಅನಿಸುತ್ತಿದೆಯಾ ಮುದ್ದು ಎಂದು ಕೇಳಿ ಕಣ್ಣು ಹೊಡೆದಿದ್ದ. ನಾಚಿದವಳು ಅವನಿಂದ ಬಿಡಿಸಿಕೊಂಡು ಮೇಲೆದ್ದು ಹೊರಟರೆ ಅವಳು ಹೋಗುವ ಮುನ್ನವೇ ಅವಳ ಕೈ ಹಿಡಿದು ಎಳೆದುಕೊಂಡಿದ್ದ. ಅವನು ಎಳೆದ ರಭಸಕ್ಕೆ ಅವಳು ಅವನ ಮೇಲೆ ಬಿದ್ದರೆ ಅವಳ ತುಟಿ ಅವನ ತುಟಿಯ ಸೋಕಿತು. ಇಬ್ಬರ ಕಣ್ಣೋಟಗಳು ಬೆರೆತಿದ್ದರೆ ಹೃದಯ ಬಡಿತ ನೂರರ ಗಡಿ ದಾಟಿತು. ಕೆಲವೇ ಕ್ಷಣಗಳಲ್ಲಿ ಅವಳ ತುಟಿಗಳಿಗೆ ಲಗ್ಗೆ ಇಟ್ಟು ಹುಡುಗ ಅವಳ ಅದರ ಮಧುವನ್ನು ಹೀರಿ ಕೆಲವು ನಿಮಿಷಗಳ ನಂತರವೇ ಕೈ ಬಿಟ್ಟದ್ದು. ಅವನ ದಾಳಿಗೆ ಗಾಯವಾಗದಿದ್ದರೂ ಅವಳ ಕೆಳ ತುಟಿ ಕೆಂಬಣ್ಣಕ್ಕೆ ತಿರುಗಿಬಿಟ್ಟಿತ್ತು. ಅದನ್ನು ಕಂಡವನು ಅವಳಲ್ಲಿ ಕ್ಷಮೆ ಕೇಳುತ್ತಿದ್ದರೆ ಅವಳು ಮಾತ್ರ ನಾಚಿಕೆಯ ಮುದ್ದೆಯಾದವಳು ಅವನಿಗೇನು ಉತ್ತರಿಸದೆ ಅವನಿಂದ ಬಿಡಿಸಿಕೊಂಡು ಬಾತ್ರೂಮ್ಗೆ ಓಡಿದಳು. ಆ ಸಿಹಿ ಮುತ್ತಿನ ನೆನಪಲ್ಲೇ ಕಳೆದು ಹೋದ ಹುಡುಗ ಮತ್ತೆ ವಾಸ್ತವಕ್ಕೆ ಬಂದದ್ದೇ ತನ್ನ ಫೋನ್ ರಿಂಗಣಿಸಿದಾಗ.
ಯಾವುದೋ ಆಫೀಸ್ ಕರೆ ಬಂದಿರುವುದು ನೋಡಿ ಟೈಮ್ ನೋಡಿದರೆ ಆಗಲೇ ಹನ್ನೊಂದು ತೋರಿಸುತ್ತಿತ್ತು. ತನ್ನ ಅಸಿಸ್ಟೆಂಟ್ಗೆ ಫೋನ್ ಮಾಡಿ ಮಾತನಾಡಿದವನು ನಂತರ ಅರ್ಜುನ್ಗೂ ಸಹ ಕಾಲ್ ಮಾಡಿ ಮಾತನಾಡಿದ. ಕೆಲ ಸಮಯದ ನಂತರ ಅವಳು ಸ್ನಾನ ಮುಗಿಸಿ ಹೊರಬಂದ ಕೂಡಲೇ ಅವಳ ಮುಂದೆ ಒಂದು ಕವರ್ ಹಿಡಿದು, ಆರು, ಇದರಲ್ಲಿ ನಾನೇ ಆರಿಸಿ ತಂದ ಸೀರೆ ಇದೆ, ಉಟ್ಟುಕೊಂಡು ರೆಡಿಯಾಗು, ಅಷ್ಟರಲ್ಲಿ ನಾನು ಸಹ ಸ್ನಾನ ಮುಗಿಸಿ ಬರುತ್ತೇನೆ, ಇಬ್ಬರು ತಿಂಡಿ ತಿಂದು ಹೊರಗೆ ಹೋಗುವ ಎಂದವನು ಅವಳ ಮಾತಿಗೂ ಕಾಯದೆ ಬಾತ್ರೂಮ್ ಹೊಕ್ಕ. ಅವಳು ಟೈಮ್ ನೋಡಿದವಳು ಮೊದಲು ಅರ್ಜುನ್ಗೆ ಕಾಲ್ ಮಾಡಿ ಇವತ್ತು ಬರೋದು ಸಂಜೆ ಆಗುತ್ತೆ ಅಂತ ಹೇಳಿದಳು. ಆಫೀಸ್ ಕೆಲಸ ಎಲ್ಲ ಹಾಗೆ ಇರುವಾಗ ಹೊರ ಹೋಗುವುದು ಅವಳಿಗೂ ಇಷ್ಟವಿಲ್ಲ. ಆದರೆ ತನ್ನಿನಿಯನ ಜೊತೆ ಎಷ್ಟೋ ವರ್ಷಗಳ ನಂತರ ಹೊರಗೆ ಹೋಗುತ್ತಿರುವುದು ಒಂದು ರೀತಿಯ ಸಂಭ್ರಮದ ವಿಷಯವಾಗಿತ್ತು. ಹಾಗಾಗಿಯೇ ಒಂದು ಅರ್ಧ ದಿನ ಸುತ್ತಾಡಿ ಸಂಜೆ ವೇಳೆಗಾದರೂ ಆಫೀಸ್ ಕಡೆಗೆ ಹೋಗಿ ಬರಬೇಕೆಂದುಕೊಂಡಿದ್ದಳು. ಆರ್ಯ ಸ್ನಾನ ಮುಗಿಸಿ ಬರುವ ವೇಳೆಗೆ ಅವನು ಕೊಟ್ಟಿದ್ದ ಸೀರೆಯುಟ್ಟು ಕನ್ನಡಿ ಮುಂದೆ ನಿಂತು ಕಿವಿಯೋಲೆ ಹಾಕಿಕೊಳ್ಳುತ್ತಿದ್ದ ಆರಾಧ್ಯಳನ್ನು ಹಿಂದೆಯಿಂದ ಅಪ್ಪಿದ ಆರ್ಯ ಇದ್ದಕ್ಕಿದ್ದ ಹಾಗೆ ತಬ್ಬಿದ ಕೂಡಲೇ ಗಾಬರಿಗೆ ಅವಳ ಕೈಲಿದ್ದ ಕಿವಿಯೋಲೆ ಜಾರಿ ಬಿದ್ದಿದ್ದಾದರೂ ತನ್ನವನ ಸ್ಪರ್ಶದ ಅನುಭವವಾದ ಕೂಡಲೇ ನಾಚಿಕೆ ಆವರಿಸಿತ್ತು. ಮರುಕ್ಷಣವೇ ಎಚ್ಚೆತ್ತವಳು ಆರ್ಯ, ಏನಿದು, ಹೇಳದೆ ಕೇಳದೆ ಹೀಗೆ ಬಂದು ತಬ್ಬಿಕೊಂಡರೆ ಹೇಗೆ ನೋಡಿ, ನೀವು ಹಾಗೆ ಬಂದು ತಬ್ಬಿದ್ದಕ್ಕೆ ನನ್ನ ಕಿವಿಯೋಲೆ ಬಿದ್ದು ಹೋಯಿತು ಎಂದು ಹುಸಿಕೋಪ ತೋರಿದವಳ ಕಿವಿಯ ಮೆದುವಲ್ಲಿ ಒಂದು ಮುತ್ತಿಟ್ಟು, ಅಷ್ಟೇ ತಾನೇ ಮುದ್ದು, ಒಂದು ನಿಮಿಷ ಇರು ಎಂದವನು ಅವಳ ಕಿವಿಯೋಲೆ ಹುಡುಕಿ ಅವನೇ ಅವಳಿಗೆ ತೊಡಿಸಿದ. ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು ಅವಳ ಹಣೆಗೆ ಕುಂಕುಮ ಇಟ್ಟವನು ಅವನೇ ಅವಳಿಗಾಗಿ ತಂದಿದ್ದ ಬಳೆಗಳನ್ನು ತಂದು ತೊಡಿಸಿದ. ಅವನ ನಡೆಗೆ ಅವನ ಮೇಲಿನ ಪ್ರೀತಿ ಹೆಚ್ಚಾಗಿ ಅವನ ತುಟಿಗಳಿಗೆ ಗಾಢವಾಗಿ ಚುಂಬಿಸಿ ಓಡಿದವಳು ಬಾಗಿಲ ಬಳಿ ನಿಂತು, ನಾನು ಕೆಳಗೆ ಕಾಯ್ತಾ ಇರ್ತೀನಿ, ಬೇಗ ರೆಡಿಯಾಗಿ ಬನ್ನಿ ಪತಿದೇವ ಎಂದು ಹೇಳಿ ಹೋಗಿದ್ದಳು. ಹುಡುಗ ಇನ್ನು ಶಾಕ್ನಲ್ಲಿಯೇ ಇದ್ದವನು ಅವಳ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ, ಪತಿದೇವ ಎಷ್ಟು ಮುದ್ದಾಗಿ ಕರೆಯುತ್ತಾಳೆ, ಪರವಾಗಿಲ್ಲ ನನ್ನ ಹುಡುಗಿನ ಸ್ವಲ್ಪ ಮುಂದುವರೆದಿದ್ದಾಳೆ, ಮೊದಲೆಲ್ಲ ಅದೆಷ್ಟು ಬಾರಿ ಅವಳಿಗೆ ಇಷ್ಟ ಅಂತ ಕಿವಿಯೋಲೆ ಬಳೆ ಎಲ್ಲ ತಂದು ಕೊಟ್ಟಿದ್ದೀನಿ, ಅವಾಗೆಲ್ಲ ನಾನೇ ಒಂದು ಮುತ್ತು ಕೊಡೋಕೆ ಹೋದರೂ ದೂರ ಉಳಿದು ಬಿಡುತ್ತಿದ್ದಳು, ಆದರೆ ಈಗ ಅವಳೇ ಎಷ್ಟು ಚಂದ ಮುತ್ತು ಕೊಟ್ಟಳು, ಜೊತೆಗೆ ಪತಿದೇವ ಎಂಬ ಬಿರುದು ಬೇರೆ ಎಂದುಕೊಂಡವನು ನಕ್ಕು ಅವಳೇ ಅವನಿಗಾಗಿ ತೆಗೆದಿರಿಸಿದ್ದ ಬಟ್ಟೆ ತೊಟ್ಟು ರೆಡಿಯಾಗಿ ಬಂದಿದ್ದ. ಇಬ್ಬರು ತಿಂಡಿ ಮುಗಿಸಿ ಕಾರ್ನಲ್ಲಿ ಹೊರಗಿದ್ದರು. ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿರಬಹುದು ಎಂಬ ಕುತೂಹಲವಿದ್ದರೂ ಅದರ ಬಗ್ಗೆ ಕೇಳಲಿಲ್ಲ ಆರಾಧ್ಯ. ಆದರೆ ಕಾರ್ ಬೆಂಗಳೂರಿನ ಹೊರವಲಯದ ಕಡೆ ತಿರುಗಿದಾಗ ಆ ರಸ್ತೆ ನೋಡಿ ಅರ್ಥವಾಗಿತ್ತು ಅವನು ಫಾರ್ಮ್ ಹೌಸ್ಗೆ ಕರೆದುಕೊಂಡು ಹೋಗುತ್ತಿದ್ದಾನೆ ಎಂದು. ಸ್ವಲ್ಪ ಸಮಯದಲ್ಲಿ ಫಾರ್ಮ್ ಹೌಸ್ಗೆ ಬಂದಿಳಿದಿದ್ದರು ಆರ್ಯ ಹಾಗೂ ಆರು. ಅವಳನ್ನು ಮೇಲಿನ ರೂಮಿಗೆ ಕರೆದುಕೊಂಡು ಹೋದವನು ಅವಳನ್ನು ಬಾಲ್ಕನಿಯಲ್ಲಿ ಬಿಟ್ಟು ತಾನೇ ಹೋಗಿ ಕಾಫಿ ತಯಾರಿಸಿಕೊಂಡು ಬಂದಿದ್ದ. ಸುತ್ತಮುತ್ತ ಗಿಡ ಮರಗಳು ಇದ್ದಿದ್ದರಿಂದ ಅಲ್ಲಿ ಯಾವಾಗಲೂ ತಂಪಾಗಿ ಗಾಳಿ ಬೀಸುತ್ತಿತ್ತು. ಸುತ್ತಮುತ್ತಲಿನ ಪ್ರಕೃತಿಯನ್ನು ಕಂಡು ಮೈ ಮರೆತವಳ ಮುಂದೆ ಕಾಫಿ ಹಿಡಿದಿದ್ದ ಅವಳ ಪ್ರೀತಿಯ ಆರ್ಯ. ಅವನು ಕೊಟ್ಟ ಕಾಫಿ ಕುಡಿಯುತ್ತಾ ಈ ವಾತಾವರಣ ತುಂಬ ಚೆನ್ನಾಗಿದೆ ಎಂದಿದ್ದಳು ಆರು.
ಅವಳು ಒಂದೆರಡು ಗುಟುಕು ಕುಡಿದ ಕೂಡಲೇ ಅವಳ ಕೈಯಲ್ಲಿದ್ದ ಕಾಫಿ ಲೋಟವನ್ನು ತೆಗೆದುಕೊಂಡು ಅವನ ಕಾಫಿ ಲೋಟ ಅವಳ ಕೈಗಿಟ್ಟಿದ್ದ. ಅದನ್ನು ಕಂಡವಳ ತುಟಿಯಲ್ಲಿ ಕಿರುನಗೆ. ಇದೇನು ಅವರಿಬ್ಬರಿಗೂ ಹೊಸದಲ್ಲ. ಹಿಂದೆ ಎಷ್ಟೋ ಬಾರಿ ಆರ್ಯ ಹೀಗೆ ಮಾಡಿದ. ಸ್ವಲ್ಪ ಸಮಯದ ಮೌನದ ನಂತರ ಆರ್ಯ ತಾನೇ ಮಾತನಾಡಿದ. ಆರು, ನಾನು ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಕೇವಲ ನಿನ್ನೊಂದಿಗೆ ಸಮಯ ಕಳೆಯಲು ಅಲ್ಲ, ಅದಕ್ಕೂ ಮಿಗಿಲಾಗಿ ನಿನ್ನೊಂದಿಗೆ ಮಾತನಾಡಲು. ನಾವಿಬ್ಬರು ಒಬ್ಬರಿಗೊಬ್ಬರು ಮನಸ್ಸು ಬಿಚ್ಚಿ ಮಾತನಾಡುವ ಅಗತ್ಯವಿದೆ ಆರು. ಎಷ್ಟು ಬಾರಿ ನಮ್ಮ ಮೌನವೇ ನಮ್ಮ ನಡುವಿನ ಅಂತರವನ್ನು ಹೆಚ್ಚಿಸಿಬಿಡುತ್ತದೆ. ಅಂದು ನನಗೆ ನಿನ್ನ ಮೇಲೆ ನಂಬಿಕೆ ಇದ್ದರೂ ನನ್ನ ಬುದ್ಧಿ ಅದನ್ನು ಒಪ್ಪಲಿಲ್ಲ. ಕೋಪದ ಕೈಗೆ ಬುದ್ಧಿ ಕೊಟ್ಟು ನಿನ್ನನ್ನು ದೂರ ಮಾಡಿಕೊಂಡೆ. ಆದರೆ ನೀನು ದೂರ ಹೋದ ಮೇಲೆ ಅರ್ಥವಾಗಿದ್ದು ನಿನ್ನನ್ನು ಬಿಟ್ಟು ಬದುಕುವುದು ಅಸಾಧ್ಯ ಅಂತ. ಮುಂದೆ ಅದೇನೇ ಸಮಸ್ಯೆ ಬಂದರೂ, ಎಂತಹ ಸಂದರ್ಭ ಇದ್ದರೂ ನಾವಿಬ್ಬರು ಒಬ್ಬರನ್ನೊಬ್ಬರು ಬಿಟ್ಟು ಕೊಡಬಾರದೆಂದರೆ ನಮ್ಮಿಬ್ಬರ ನಡುವೆ ಯಾವುದೇ ಮುಚ್ಚುಮರೆ ಇರಬಾರದು. ನಾನಿನ್ನೂ ನಿನ್ನ ಬಗ್ಗೆ ತುಂಬ ತಿಳಿದುಕೊಳ್ಳುವುದಿದೆ. ಹಾಗೆ ನಿನ್ನ ಮನದಲ್ಲಿರುವ ಗೊಂದಲಗಳನ್ನು ಸಹ ಪರಿಹಾರ ಮಾಡಬೇಕಿದೆ. ಹಾಗಂತ ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು ಯೋಚನೆ ಅಷ್ಟೆ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆ ಅಲ್ಲವಾ ಎಂದವನು ಮಾತಿಗೆ ಕಣ್ಣಲ್ಲಿ ಒಪ್ಪಿಗೆ ಇಟ್ಟಿದ್ದಳು ಆರು. ಹಾಗಾದರೆ ಹೇಳು ಆರು, ಅಷ್ಟು ದೊಡ್ಡ ಕುಟುಂಬವಿದ್ದರೂ ನೀನು ನಿನ್ನನ್ನು ಅನಾಥೆ ಅಂತ ಹೇಳಿಕೊಳ್ಳೋಕೆ ಕಾರಣವಾದರೂ ಏನು? ಈ ಪ್ರಶ್ನೆ ನನ್ನನ್ನು ಬಹಳ ದಿನದಿಂದ ಕಾಡುತ್ತಿದೆ ಎಂದು ಕೇಳಿದ ಆರ್ಯ. ಹೇಳ್ತೀನಿ ಆರ್ಯ, ಇವತ್ತು ನಿನ್ನ ಬಳಿ ಎಲ್ಲವನ್ನೂ ಹೇಳ್ತೀನಿ. ಹೇಳಿಕೊಳ್ಳೋಕೆ ಸಮಾಜದಲ್ಲಿ ನನಗೊಂದು ದೊಡ್ಡ ಕುಟುಂಬವಿದೆ ಅಷ್ಟೆ. ಆದರೆ ನಿಜಕ್ಕೂ ನಾನು ಬದುಕಿದ್ದು ಅನಾಥೆ ಹಾಗೆಯೇ. ನಾನು ಚಿಕ್ಕವಳಿದ್ದಾಗಿನಿಂದಲೂ ಮನೆಯಲ್ಲಿ ಯಾರಿಗೂ ನನ್ನನ್ನು ಕಂಡರೆ ಆಗುತ್ತಿರಲಿಲ್ಲ. ಹಾಗಂತ ಅವರೇನು ನನಗೆ ದೈಹಿಕವಾಗಿ ಹಿಂಸೆ ಕೊಡುತ್ತಿರಲಿಲ್ಲ. ಆದರೆ ಪದೇ ಪದೇ ಅವರಾಡುವ ಚುಚ್ಚು ಮಾತುಗಳು ನನ್ನನ್ನು ತುಂಬ ನೋಯಿಸುತ್ತಿತ್ತು. ತುಂಬ ಚಿಕ್ಕವಳಿದ್ದಾಗ ಏನೂ ಅರ್ಥವಾಗದ ವಯಸ್ಸಲ್ಲಿ ನನಗೇನು ಅನಿಸದಿದ್ದರೂ ಬೆಳೆಯುತ್ತಾ ಬೆಳೆಯುತ್ತಾ ಅವರ ಮಾತುಗಳು ಅರ್ಥವಾಗುತ್ತಿತ್ತು. ಅವರೆಲ್ಲರೂ ಹೇಳುತ್ತಿದ್ದಿದ್ದು ಒಂದೇ, ಅಮ್ಮನ ಸಾವಿಗೆ ನಾನು ಕಾರಣ ಅಂತ, ಜೊತೆಗೆ ನಾನು ಅನಿಷ್ಟ ಜಾತಕದವಳು ಅಂತ. ನನ್ನ ಒಡ ಹುಟ್ಟಿದ ಅಕ್ಕ ಕೂಡ ನನ್ನನ್ನು ಶತ್ರುವಿನಂತೆ ನೋಡುತ್ತಿದ್ದಳು. ಅಷ್ಟು ದೊಡ್ಡ ಕುಟುಂಬವಿದ್ದರೂ ಅಕ್ಷರಶಃ ನಾನು ಒಂಟಿಯಾಗಿದ್ದೆ. ಅಲ್ಲಿ ನನಗೆ ಅಲ್ಪ ಸ್ವಲ್ಪ ಪ್ರೀತಿ ಮಮತೆ ಅಂತ ಸಿಕ್ಕಿದ್ದು ನನ್ನ ತಾತ ಹಾಗೂ ಅರುಣ್ ಅಣ್ಣನಿಂದ ಮಾತ್ರ. ಆದರೆ ಅದಕ್ಕೂ ಹೆಚ್ಚು ಆಯಸ್ಸು ಇರಲಿಲ್ಲ. ಅವರೆಲ್ಲ ನನ್ನನ್ನು ಬೈಯುವುದು ನೋಡಿ ಒಮ್ಮೆ ತಾತನನ್ನು ಪ್ರಶ್ನಿಸಿದ್ದೆ, ಅವರೆಲ್ಲ ನನ್ನನ್ನು ಯಾಕೆ ಹಾಗೆ ಬೈತಾರೆ ಅಂತ. ಆಗಲೇ ನನಗೆ ಗೊತ್ತಾಗಿದ್ದು ನನ್ನಮ್ಮ ಹೆರುವಾಗ ಸತ್ತು ಹೋದಳೆಂದು. ಜೊತೆಗೆ ಈ ವಿಷಯದಲ್ಲಿ ನನ್ನದೇನು ತಪ್ಪಿಲ್ಲ ಅಂತ ತಾತ ನನಗೆ ಮನವರಿಕೆ ಮಾಡಿಕೊಟ್ಟರು. ಅದಾದ ಮೇಲೆ ಅವರ ಯಾವ ಮಾತುಗಳಿಗೂ ನಾನು ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಏಕೆಂದರೆ ತಾತ ನನಗೆ ಹೇಳಿದ್ದರು, ನಾನು ಚೆನ್ನಾಗಿ ಓದಿ ಒಂದು ಉನ್ನತ ಸ್ಥಾನಕ್ಕೇರಿ ಅವರೆಲ್ಲ ನನ್ನನ್ನು ಮತ್ತೆ ಪ್ರೀತಿಸೋಕೆ ಶುರು ಮಾಡ್ತಾರೆ ಅಂತ. ಹಾಗಾಗಿ ನಾನು ನನ್ನ ಓದಿನ ಕಡೆ ಹೆಚ್ಚು ಗಮನ ಕೊಟ್ಟೆ. ಜೊತೆಗೆ ನನಗೆ ಸ್ಕೂಲ್ ತುಂಬ ಗೆಳೆಯರಿದ್ದರು. ಖುಷಿಯಿಂದ ಸ್ಕೂಲ್ಗೆ ಹೋಗಿ ಬರುತ್ತಿದ್ದೆ. ಆದರೆ ಆ ಖುಷಿ ಬಹಳ ದಿನ ಉಳಿಯಲಿಲ್ಲ. ನಮ್ಮ ಕ್ಲಾಸ್ಗೆ ವರ್ಷಿಣಿ ಎನ್ನುವ ಹುಡುಗಿ ಸೇರಿದಳು. ಅಲ್ಲಿಂದ ಎಲ್ಲವೂ ಬದಲಾಗುತ್ತಾ ಹೋಯಿತು. ನನಗೂ ಅವಳಿಗೂ ಎಲ್ಲ ವಿಷಯದಲ್ಲೂ ಸ್ಪರ್ಧೆ ಇರುತ್ತಿತ್ತು. ಮೊದಮೊದಲು ನನ್ನ ಮುಂದೆ ಎಲ್ಲದರಲ್ಲೂ ಸೋತ ವರ್ಷಿಣಿ ವಿನಾಕಾರಣ ನನ್ನ ಮೇಲೆ ಕೋಪ ಬೆಳೆಸಿಕೊಂಡಳು. ನನ್ನ ವಿರುದ್ಧ ಗೆಲ್ಲೋಕೆ ತಪ್ಪು ದಾರಿ ಹಿಡಿದಳು. ನನ್ನ ತಾಯಿ ಸಾವಿಗೆ ನಾನೇ ಕಾರಣ ಅನ್ನೋದನ್ನು ಇಡೀ ಸ್ಕೂಲ್ ಪೂರ್ತಿ ಹಬ್ಬಿಸಿಬಿಟ್ಟಳು. ಜೊತೆಗೆ ನನ್ನೊಟ್ಟಿಗೆ ಇದ್ದರೆ ಅವರಿಗೆ ದುರಾದೃಷ್ಟ ಬರುತ್ತೆ ಅಂತ ಏನೇನೋ ಹೇಳಿದಳು. ಮೊದಲು ಇದು ಅಷ್ಟು ಪರಿಣಾಮ ಬೀರದಿದ್ದರೂ ಹೋಗುತ್ತಾ ಹೋಗುತ್ತಾ ಎಲ್ಲರೂ ನನ್ನ ದೂರಕ್ಕೆ ಶುರು ಮಾಡಿದ್ದರು. ನನ್ನೆಲ್ಲ ಸ್ನೇಹಿತರು ನನ್ನಿಂದ ದೂರ ಆಗುತ್ತಾ ಹೋದರು. ಜೊತೆಗೆ ಮನೆಯಲ್ಲಿ ಅರುಣ್ ಅಣ್ಣ ಏನಾದರೂ ನನ್ನ ಜೊತೆ ಆಡೋಕೆ ಬಂದರೆ ದೊಡ್ಡಮ್ಮ ಅವನನ್ನು ತುಂಬ ಒಡೆಯುತ್ತಿದ್ದರು. ಅಣ್ಣ ಅದನ್ನು ಸಹ ಕೇರ್ ಮಾಡದೆ ನನ್ನೊಂದಿಗೆ ಆಡುತ್ತಿದ್ದ. ಆದರೆ ಅವತ್ತೊಂದು ದಿನ ಅರುಣ್ ಅಣ್ಣನಿಗೆ ಸ್ವಲ್ಪ ಜೋರಾಗಿ ಏಟು ಬಿದ್ದು ಎರಡು ದಿನ ಜ್ವರ ಬಂದು ಮಲಗಿಬಿಟ್ಟಿದ್ದ. ಅದಕ್ಕೂ ದೊಡ್ಡಮ್ಮ ನನ್ನನ್ನೇ ಹೊಣೆಯಾಗಿ ಮಾಡಿದ್ದರು. ಅದೇ ಕೊನೆ. ಮತ್ತೆ ನಾನು ಅರುಣ್ ಅಣ್ಣನೊಂದಿಗೆ ಆಡಲು ಹೋಗಲೇ ಇಲ್ಲ. ಅವನೇ ಆಡೋಕೆ ಬಂದರೂ ಏನೋ ಒಂದು ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದೆ. ಒಂದು ಕಡೆ ಸ್ನೇಹಿತರು, ಮತ್ತೊಂದು ಕಡೆ ಅಣ್ಣ, ಎಲ್ಲರೂ ನನ್ನಿಂದ ದೂರಾಗಿದ್ದರು. ಇದರ ಜೊತೆಗೆ ತಾತನ ಆರೋಗ್ಯವು ಪದೇ ಪದೇ ಕೈಕೊಡುತ್ತಿತ್ತು. ಹಾಗಾಗಿ ಅವರು ಸಹ ನನ್ನೊಟ್ಟಿಗೆ ಹೆಚ್ಚು ಸಮಯ ಕಳೆಯಲು ಆಗುತ್ತಿರಲಿಲ್ಲ. ಒಂಟಿತನ ಕಾಡೋಕೆ ಶುರುವಾಗಿತ್ತು ನನಗೆ. ಯಾವಾಗಲೂ ಧೈರ್ಯ ಹೇಳುತ್ತಿದ್ದ ತಾತ ಹುಷಾರಿಲ್ಲದೆ ಮಲಗಿದ್ದರು. ನನ್ನ ಒಂಟಿತನ ನನ್ನನ್ನು ಹತಾಶೆಗೆ ದೂಡುತ್ತಿತ್ತು. ಅದರ ಪರಿಣಾಮವಾಗಿ ಮೊದಲ ಬಾರಿ ಪರೀಕ್ಷೆಯಲ್ಲಿ ಫೇಲಾಗಿದ್ದೆ. ಅದಾದ ನಂತರ ತಾತ ನನ್ನನ್ನು ಕೂರಿಸಿಕೊಂಡು ಬುದ್ಧಿವಾದ ಹೇಳಿದರು. ಜೊತೆಗೆ ನನ್ನನ್ನು ಹಾಸ್ಟೆಲ್ಗೆ ಸೇರಿಸಿದರು. ಅಲ್ಲಿ ಯಾರಾದರೂ ನನ್ನ ಅಪ್ಪ ಅಮ್ಮನ ಬಗ್ಗೆ ಕೇಳಿದರೆ ನನಗೆ ಯಾರೂ ಇಲ್ಲ ಅಂತ ಹೇಳಿಬಿಡುತ್ತಿದ್ದೆ. ನನ್ನ ಹಿನ್ನೆಲೆಯನ್ನು ಮತ್ಯಾರು ಕೆದಕುವುದು ನನಗಿಷ್ಟವಿರಲಿಲ್ಲ. ಜೊತೆಗೆ ಜೀವನದಲ್ಲಿ ಯಾರನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳಬಾರದು ಅಂತ ನಿರ್ಧರಿಸಿಬಿಟ್ಟಿದ್ದೆ. ಏಕೆಂದರೆ ಅವರು ನಮ್ಮಿಂದ ದೂರಾದಾಗ ಎಷ್ಟು ನೋವಾಗುತ್ತೆ ಅನ್ನುವುದು ಅನುಭವಿಸಿದೆನಲ್ಲ ಅದಕ್ಕೆ. ಆದರೆ ಚೈತನ್ಯ ಎನ್ನುವ ಹುಡುಗಿ ನನ್ನ ಹಿಂದೆ ಬಿದ್ದು ಕಾಡಿಸಿ ಪೀಡಿಸಿ ನನ್ನ ಸ್ನೇಹ ಬೆಳೆಸಿದಳು. ಅವಳು ನನ್ನ ಜೀವನಕ್ಕೆ ಬಂದ ಮೇಲೆ ನನ್ನ ಜೀವನವೇ ಬದಲಾಗಿ ಹೋಯಿತು. ರಜೆಗಳು ಬಂದರೆ ಸಾಕು, ಎಲ್ಲರೂ ಮನೆಗೆ ಹೋಗಲು ಕಾತರಿಸುತ್ತಿರುತ್ತಾರೆ. ಆದರೆ ನಾನು ಮಾತ್ರ ಮನೆಗೆ ಹೋಗದೆ ಅಲ್ಲಿಯೇ ಉಳಿದುಕೊಳ್ಳುತ್ತಿದ್ದೆ. ಅದನ್ನು ನೋಡಿದ ಚೈತನ್ಯ ಬಹಳಷ್ಟು ಬಾರಿ ನನ್ನನ್ನು ಅವರ ಮನೆಗೆ ಕರೆದಿದ್ದಳು. ಆದರೆ ನಾನು ನಿರಾಕರಿಸಿದ್ದೆ. ನನ್ನದೇ ಮನೆಯಲ್ಲಿ ನನಗಿರುವ ಬೆಲೆ ತಿಳಿದ ಮೇಲೆ ಬೇರೆಯವರ ಮನೆಯಲ್ಲಿ ನನಗೇನು ಬೆಲೆ ಸಿಕ್ಕಿತು ಎನಿಸುತ್ತಿತ್ತು. ಅದಾಗಲೇ ನಾನು ಸ್ಕೂಲ್ ಸೇರಿ ಎರಡು ವರ್ಷಗಳಾಗಿತ್ತು. ಆ ಬಾರಿ ರಜೆ ಬಿಟ್ಟ ಸಂದರ್ಭದಲ್ಲಿಯೇ ನನಗೂ ಹುಷಾರು ತಪ್ಪಿತು. ಚೈತನ್ಯಾಳನ್ನು ಕರೆದುಕೊಂಡು ಹೋಗಲು ಬಂದ ಅವರ ತಂದೆ ತಾಯಿ ನನ್ನ ವಿರೋಧದ ನಡುವೆಯೂ ನನ್ನನ್ನು ಅವರೊಂದಿಗೆ ಕರೆದುಕೊಂಡು ಹೋದರು. ಅವರೇ ನನ್ನನ್ನು ಆರೈಕೆ ಮಾಡಿದರು. ಸ್ವಂತ ಮಗಳಿಗೆ ಅಂತ ಹೆಚ್ಚಾಗಿ ನೋಡಿಕೊಂಡರು.
ಜೀವನದಲ್ಲಿ ಮೊದಲ ಬಾರಿ ತಂದೆ ತಾಯಿಯ ಪ್ರೀತಿಯನ್ನು ಕಂಡಿದ್ದೆ. ನಾನಲ್ಲಿ ಇರುವಷ್ಟು ದಿನವೂ ಆಂಟಿನೇ ನನಗೆ ತುತ್ತು ಮಾಡಿ ತಿನ್ನಿಸುತ್ತಿದ್ದರು. ಅಲ್ಲಿಂದ ಮುಂದೆ ನಾನು ಸಹ ಅವರ ಕುಟುಂಬದಲ್ಲಿ ಒಬ್ಬಳಾಗಿ ಬಿಟ್ಟೆ. ಪ್ರತಿ ಹಬ್ಬಗಳಿಗೂ ನಾನೆಷ್ಟೇ ಬೇಡವೆಂದರೂ ನನಗಾಗಿ ಬಟ್ಟೆ ತರುತ್ತಿದ್ದರು, ಗಿಫ್ಟ್ ಕೊಡುತ್ತಿದ್ದರು. ಮೊದಲು ಅದನ್ನು ನಿರಾಕರಿಸಿದರು. ನಂತರ ಅವರ ಪ್ರೀತಿಯ ಮುಂದೆ ಸೋತು ಅವುಗಳನ್ನು ತೆಗೆದುಕೊಳ್ಳುತ್ತಿದ್ದೆ. ಅವರೆಲ್ಲರ ಪ್ರೀತಿಯ ನಡುವೆ ನನಗೊಂದು ಕುಟುಂಬವಿದೆ ಎನ್ನುವುದೇ ಮರೆತು ಹೋಗಿತ್ತು ನನಗೆ. ಜೊತೆಗೆ ಮೊದಮೊದಲು ಆಗಾಗ ನನ್ನನ್ನು ನೋಡಲು ಬರುತ್ತಿದ್ದ ತಾತ ಕೂಡ ಅವರ ಅನಾರೋಗ್ಯದ ಕಾರಣದಿಂದ ಬರಲಾಗುತ್ತಿರಲಿಲ್ಲ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.